ಈಗ ದೇವಸ್ಥಾನಗಳನ್ನು ಎಲ್ಲಿ ಬೇಕೆಂದರಲ್ಲಿ ಕಟ್ಟುತ್ತಾರೆ. ನಗರಗಳಲ್ಲಂತೂ ಫುಟ್ಪಾತ್ ಮೇಲೆ ಕೂಡ ದೇವಸ್ಥಾನ ತಲೆ ಎತ್ತುವುದುಂಟು. ಆದರೆ ಪ್ರಾಚೀನ ದೇವಸ್ಥಾನಗಳನ್ನು ನೋಡಿ, ಸಾಮಾನ್ಯವಾಗಿ ಅವು ಬೆಟ್ಟದ ಮೇಲೆ ಅಥವಾ ಎತ್ತರದ ಜಾಗದಲ್ಲೇ ನಿರ್ಮಾಣವಾಗಿರುತ್ತವೆ. ಇದರ ಹಿಂದೆ ಹಲವಾರು ಕಾರಣಗಳಿವೆ. ಆ ಕಾರಣಗಳು ಏನೆಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ದೇವರ ದರ್ಶನಕ್ಕೆ ಬರುವ ಭಕ್ತರು ಕಷ್ಟಪಟ್ಟು ಬೆಟ್ಟ ಹತ್ತಿ ಬರಲಿ ಎಂಬುದು ಮೊದಲ ಕಾರಣ. ಆಗ ಜನರಿಗೆ ದೇವರನ್ನು ತಲುಪುವುದು ಸುಲಭವಲ್ಲ ಎಂಬ ಭಾವನೆ ಮೂಡುತ್ತದೆ. ಬೆವರು ಹರಿಸಿ ಎತ್ತರದ ಜಾಗಕ್ಕೆ ಹೋಗುವುದರಿಂದ ದೇಹಕ್ಕೆ ವ್ಯಾಯಾಮವಾಗುತ್ತದೆ ಮತ್ತು ಅಲ್ಲಿಗೆ ಹೋದ ಮೇಲೆ ಶುದ್ಧ ಗಾಳಿ ಸಿಗುತ್ತದೆ. ದೇವಸ್ಥಾನದ ಒಳಗೆ ಕುಳಿತಾಗ ಧ್ಯಾನ ಮಾಡಲು ಏಕಾಗ್ರತೆ ಬರುತ್ತದೆ. ದೇವರನ್ನು ಒಲಿಸಿಕೊಳ್ಳಲು ಏಕೈಕ ದಾರಿಯೆಂದರೆ ಶುದ್ಧ ಮನಸ್ಸಿನ ಧ್ಯಾನ. ಲೌಕಿಕವಾದ ಎಲ್ಲ ವ್ಯವಹಾರಗಳಿಂದ ದೂರವಾಗಿ ಧ್ಯಾನ ಮಾಡಲು ಎತ್ತರದ ಸ್ಥಳ ಪ್ರಶಂಸವಲ್ಲವೇ? ಹಳೆಯ ಕಾಲದ ದೇವಸ್ಥಾನಗಳಲ್ಲಿ ಬಹಳ ಸಂಪತ್ತಿರುತ್ತಿತ್ತು. ಅದು ಶತ್ರುಗಳನ್ನು ಆಹ್ವಾನಿಸುತ್ತಿತ್ತು. ಆದರೆ ಎತ್ತರದ ಸ್ಥಳದಲ್ಲಿರುವ ಕಟ್ಟಡಕ್ಕೆ ಶತ್ರು ಭೀತಿ ಕಡಿಮೆ. ಒಮ್ಮೆ ಶತ್ರುಗಳು ದಾಳಿ ಮಾಡಿದರೂ ಎತ್ತರದಲ್ಲಿ ದೇವಸ್ಥಾನವನ್ನು ಕಾಯುವವರಿಗೆ ಅಲ್ಲಿನಿಂದಲೇ ಶತ್ರುಗಳನ್ನು ಹೊಡೆಯುವುದು ಸುಲಭ. ತಗ್ಗಿನ ಸ್ಥಳದಲ್ಲಿರುವುದು ಯಾವಾಗಲೂ ಅಪಾಯಕಾರಿ. ಆದ್ದರಿಂದಲೇ ಹಳೆಯ ಕಾಲದ ಕೋಟೆಗಳು ಕೂಡ ಎತ್ತರದ ಜಾಗದಲ್ಲಿ ಇರುತ್ತಿದ್ದವು. ದೇವಸ್ಥಾನಗಳು ಹಿಂದಿನ ಕಾಲದಲ್ಲಿ ಕೇವಲ ದೇವರ ಸ್ಥಳ ಮಾತ್ರ ಆಗಿರಲಿಲ್ಲ. ಪ್ರವಾಹ, ಮುಳುಗಡೆಯಂತಹ ವಿಪತ್ತಿನ ಸಂದರ್ಭದಲ್ಲಿ ಅವು ಜನರಿಗೆ ಆಶ್ರಯ ತಾಣಗಳು ಆಗಿರುತ್ತಿದ್ದವು. ಬೆಟ್ಟದ ಮೇಲಿರುವ ದೇವಸ್ಥಾನ ಮುಳುಗುವ ಸಾಧ್ಯತೆಯೇ ಇಲ್ಲ. ಇದೆಲ್ಲಕ್ಕಿಂತ ಮುಖ್ಯವಾಗಿ ದೇವರ ಜಾಗವೇ ಎತ್ತರದಲ್ಲವೇ? ಹಾಗಾಗಿ ಅವರು ಬೆಟ್ಟದ ಮೇಲೆ ಇರಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ, ಬೇರೆಯವರಿಗೆ ಶೇರ್ ಮಾಡಿ ಫ್ರೆಂಡ್ಸ್. Thank you, ಧನ್ಯವಾದಗಳು.